ಹಲೋ ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ಸೊ ನನ್ನ ಇವತ್ತಿನ ಒಂದು ವ್ಲಾಗ್ನ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನಲ್ಲಿ ನನ್ನ ಆ್ಯಸ್ ಯೂಶ್ವಲ್ ಈವ್ನಿಂಗ್ ರುಟೀನ್ನ ನೋಡ್ತೀರಾ. ಈವ್ನಿಂಗ್ ರುಟೀನಲ್ಲಿ ಸೊ ಮಕ್ಕಳನ್ನೆಲ್ಲ ಸಂಜೆ ಹೊತ್ತು ಆಟ ಆಡೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಹೋಗಿದ್ದೀವಿ. ಸೊ ಮಕ್ಕಳು ಮಣ್ಣಲ್ಲೆಲ್ಲ ಆಟ ಆಡ್ತಿದ್ದಾರೆ. ಮಕ್ಕಳು ಎಷ್ಟು ಮಣ್ಣಲ್ಲಿ ಆಟ ಆಡ್ತಾರೆ ಅಷ್ಟು ಅವ್ರ ಹೆಲ್ತ್ಗೆ ಒಳ್ಳೆಯದು ಅನ್ನೋ ಒಂದು ಕಾರಣಕ್ಕೆ ಮಣ್ಣಲ್ಲಿ ಆಟ ಆಡಿಸ್ತಾ ಇದ್ದೀವಿ. ಸೊ ಎಲ್ಲ ತುಂಬ ಜನ ಮಕ್ಕಳೆಲ್ಲ ಬಂದಿದ್ದರು. ಸೊ ಹಾಗೆ ನನ್ನ ಮಕ್ಕಳು ಕೂಡ ಇದ್ದು ಚೆನ್ನಾಗಿ ಆಟ ಆಡ್ತಾರೆ. ಎಲ್ಲರೂ ಕೂಡ ಚೆನ್ನಾಗಿ ಆಟ ಆಡ್ತಾರೆ ಮಣ್ಣಲ್ಲಿ. ಸೊ ಮಗಳು ಮಣ್ಣಲ್ಲಿ ಸಿಕ್ಕಾಪಟ್ಟೆ ಆಟ ಆಡೋದು ಸಿಕ್ಕಾಪಟ್ಟೆ ಇಷ್ಟ. ಮಣ್ಣು ಒಂದಿತ್ತು ಇವಳಿಗೆ ಅಂತ ಅಂದರೆ ಸೂಪರಾಗಿ ಆಟ ಆಡ್ತಾಳೆ ಇವಳು. ಬಟ್ ಇವನು ಸ್ವಲ್ಪ ಮಣ್ಣಲ್ಲಿ ಆಟ ಆಡೋದು ಕಮ್ಮಿ, ಸೈಕಲ್ಲು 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 ಅಂತಿರ್ತಾನೆ. ಸೊ ಆದರೂ ಪರವಾಗಿಲ್ಲ. ಹಾಗೆ ಆ್ಯಸ್ ಯೂಶ್ವಲ್ ಓದಿಸೆಲ್ಲ ಆದಮೇಲೆ ಓ study time six seven to eight forty five eight ತರ್ಟಿವರೆಗೂ study time ಇರುತ್ತೆ. ಸೊ ಓದಿಸಿ ಎಲ್ಲ ಆದಮೇಲೆ ನನ್ನ ಡೈಲಿ ರುಟೀನ್ಗೆ ಬರ್ತೀನಿ ನಾನು. ಸೊ ಆಲ್ಮೋಸ್ಟ್ ಮಧ್ಯಾಹ್ನ ಒಂದೊಂದು ಸಲ ಟ್ರೈ ಮಾಡ್ತೀನಿ ಸಾಂಬಾರೆಲ್ಲ ಮಾಡೋಕ್ಕೆ, ಬಟ್ ಆಗಲ್ಲ ಕೆಲವು ಸರಿ. ಸೊ ಇವಾಗ ಸೊ ಊರಕ್ಕಿ ಸ್ವಲ್ಪ ಇತ್ತು. ಸೊ ಇದೆಲ್ಲ ಖಾಲಿ ಆದಮೇಲೆ ಮತ್ತೆ ಇನ್ನು ಮಾಮೂಲಿ ಅಕ್ಕಿ ಬರುತ್ತಲ್ಲ, ಸೊ ಅದು ಇದನ್ನು ಫಸ್ಟು ಹಳೆ ಅಕ್ಕಿನೆಲ್ಲ ಖಾಲಿ ಮಾಡಿಬಿಡೋಣ ಅಂತ ಸಪ್ರೇಟಾಗಿ ಇಟ್ಟಿದ್ದೀನಿ. ಸೊ ಅದಾದಮೇಲೆ ಇವತ್ತು ಸಾಂಬಾರು ಏನು ಮಾಡೋಣ ಅಂತ ಅಂದ್ಕೊಂಡು ಯೋಚಿಸಿ ಯೋಚಿಸಿ ಫೈನಲಿ ರಸಮ್ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಯಾಕಂದರೆ ನಿನ್ನೆ ನಾನ್ ವೆಜ್ ಇದ್ದಿದ್ದರಿಂದ ಇವತ್ತು ಸ್ವಲ್ಪ ಲೈಟಾಗಿರುತ್ತೆ ರಸಮು ಅಂತ. ಸೊ ರಸಮ್ ಮಾಡಿ ಅನ್ನಕ್ಕೆ ಫಸ್ಟ್ ಇಟ್ಬಿಡ್ತೀನಿ, ಆಮೇಲೆ ರಸಮ್ ಮಾಡೋಣ ಅಂತ. ರಸಮ್ ಮಾಡೋಕ್ಕೆ ಒಂದು ಟ್ವೆಂಟಿ ಮಿನಿಟ್ಸ್ ಆದರೆ ಸಾಕು. ಸೊ ಮಕ್ಕಳನ್ನ ತುಂಬ ಬೇಗ ಮಲಗಿಸ್ತಾ ಇದ್ದೀನಿ ಇವಾಗ. ಆಲ್ಮೋಸ್ಟ್ ಒಂದು ನೈನ್ ಫಾರ್ಟಿ ಫೈಯೇ ಮ್ಯಾಕ್ಸಿಮಮ್ಮು. ಫಸ್ಟೆಲ್ಲ ಲೆವೆನ್ ಲೆವೆನ್ ತರ್ಟಿ ಆ ಥರ ಆಗ್ತಿತ್ತು. ಎಷ್ಟೇ ಬೇಗ ಮಲಗ್ಸೋಕ್ಕೆ ಟ್ರೈ ಮಾಡ್ತಿದ್ರು ಅವ್ರು ಮಲ್ಕೊತಾನೆ ಇರಲಿಲ್ಲ. ಸೊ ಹಾಗಾಗಿ ಇವಾಗ ರೀಸೆಂಟ್ಲಿ ನಾನು ಏನು ರೂಢಿ ಮಾಡ್ಕೊಂಡಿದ್ದೀನಿ ಅಂದರೆ, ಅವರು ನೈನ್ ಫಾರ್ಟಿ ಫೈವ್ ಟೆನ್ ಒಳಗೆ ಅವ್ರನ್ನ ಮಲಗಿಸ್ಬಿಟ್ಟು ನಾನು ಟೆನ್ ತರ್ಟಿ ಅಷ್ಟರಲ್ಲಿ ಮಲ್ಕೊಂಬಿಡ್ಬೇಕು ಅಂತ. ಸೊ ಎಷ್ಟೇ ಕೆಲಸ ಇದ್ರೂ ಅದು ಬಿಟ್ಟು ನಾನು ಅದು ಒಂದು ಕೆಲಸ ನಾನು ಮಾಡ್ತಾಯಿದ್ದೀನಿ. ರಾತ್ರಿ ನಿದ್ದೆ ಅಂತೂ ತುಂಬ ಮುಖ್ಯ. ಯಾಕಂದರೆ ಮೇಯ್ನಾಗಿ ನಾನು ಯಾವಾಗ ಇನ್ ಟೈಮ್ ನಾನು ಯಾವಾಗ ಮಲ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ ಆವಾಗ ಸ್ವಲ್ಪ ತಲೆನೋವೆಲ್ಲ ಕಮ್ಮಿ ಆಯ್ತಾ ಬಂತು ನನಗೆ.
ಏನು ಹಾಕ್ತೀಯ ಪಾವ್ಗೆ? ಪಾವ್ಗೆ ಏನು ಹಾಕ್ತೀಯ? ರೊಟ್ಟಿ ಹಾಕ್ತೀಯಾ? ನೋಡಿ ಫ್ರೆಂಡ್ಸ್, ಇಲ್ಲಿ ಸಕ್ಕರೆಯಲ್ಲಿ ಒಂದು ಇದಿತ್ತು, ಏನಪ್ಪ ಗೊದ್ದ ಅಂತಾರಲ್ಲ, ಬ್ಲ್ಯಾಕ್ ಕಲರ್ದು, ಸೊ ಅದಿತ್ತು. ಸೊ ಅದು ಇರುವೆ ತಿನ್ನಕ್ಕೆ ಬಂದಿದೆ, ಅಲ್ಲ ಸಾರಿ, ಇರುವೆ ಸಕ್ಕರೆ ತಿನ್ನಕ್ಕೆ ಬಂದಿದೆ ಅಂತ ಹೇಳಿದೆ. ಅದಕ್ಕೆ ಪಾವುಗೆ ನಾನು ಚಪಾತಿ ಹಾಕ್ತೀನಿ ಅಂತ ಅಂತಿದ್ದಾಳೆ. ಸೊ ನೋಡಿ ಹೆಂಗೆ ಇದು ಮಾತು ಕಲ್ತಿದ್ದಾಳೆ ಇವಾಗ ಅಂತ.
ಸೊ ನಿದ್ದೆ ತುಂಬ ಮುಖ್ಯ ಆಗಿರೋದ್ರಿಂದ ಆದಷ್ಟು ನಾನು ಟೆನ್ ತರ್ಟಿ ಲೆವೆನ್ ಒಳಗೆ ಟೆನ್ ತರ್ಟಿ ಒಳಗೆ ಮಲಗೋದು ಟ್ರೈ ಮಾಡಿಬಿಟ್ಟಿದ್ದೀನಿ. ರೂಢಿ ಆಗಿ ಆಗಿಬಿಟ್ಟಿದೆ ನನಗೆ ಒಂದು ಟೂ ತ್ರೀ ವೀಕ್ಸಿಂದ. ಸೊ ಅದಾದಮೇಲೆ ಇವಾಗ ರಸಮ್ಗೆಲ್ಲ ವಾಶೆಲ್ಲ ಮಾಡಿಕೊಂಡು ಟೊಮ್ಯಾಟೊನ ಟೊಮೆಟೊ ರಸಮ್, ಪ್ಲೇನ್ ರಸಮ್ ಮಾಡ್ತಾಯಿದ್ದೀನಿ, ಜಾಸ್ತಿ ಬೇಡ, ಹೆವಿ ಬೇಡ ಅಂತ. ಸೊ ಅದಾದಮೇಲೆ ಜೊತೆ ಜೊತೆಗೆ ಕೌಂಟರ್ ಟಾಪ್ನೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಆ್ಯಕ್ಚುಲಿ ನಿಮ್ಗೆ ಇನ್ನೊಂದು ಹೇಳಬೇಕು, ಅಡುಗೆ ಮನೇಲಿ ಕಂಪ್ಲೀಟಾಗಿ ಒಂದು ಫಿಫ್ಟಿ ಪರ್ಸೆಂಟ್ ಸಾಮಾನೆಲ್ಲ ತೆಗ್ದು ಎಸ್ಬಿಟ್ಟಿದ್ದೀನಿ ನಾನು. ತೆಗೆದು ಮೇಲೆ ಹಾಕಿದ್ದೀನಿ, ಕೆಲವು ಹಾಕೋದು, ಇನ್ನು ಕೆಲವು ಪ್ಲಾಸ್ಟಿಕ್ ಐಟಮ್ಸ್. ದಯವಿಟ್ಟು ನಾನು ಮಾಡಿದ ತಪ್ಪನ್ನು ನೀವು ಮಾಡಬೇಡಿ. ಯಾಕೆ ಅಂತ ಅಂದರೆ ಪ್ಲಾಸ್ಟಿಕ್ನ ಎಷ್ಟು ಅವಾಯ್ಡ್ ಮಾಡ್ತೀರಾ ಅಷ್ಟು ನಾವು ಹೆಲ್ದಿಯಾಗಿರ್ತೀವಿ, ಮನೆಯೂ ಕೂಡ ಕ್ಲೀನಾಗಿರುತ್ತೆ. ನನಗೆ ಯಾವಾಗ ಇದು ರಿಯಲೈಸ್ ಆಯಿತು ಅಂತ ಅಂದರೆ, ನಾನೊಂದು ಟ್ವೆಂಟಿ ತರ್ಟಿ ಡೇಸ್ ಇವಾಗ ಊರಿಗೆ ಹೋಗಿದ್ನಲ್ಲ, ಸೊ ಆವಾಗ plastic covers, plastic box, so ಇದೆಲ್ಲ ಇರೋದ್ರಿಂದ ಜಿರಳೆಗಳು ಬರ್ತವೆ ಅನ್ನೋದು ನನಗೆ ಇತ್ತೀಚೆಗೆ ರಿಯಲೈಸ್ ಆಯಿತು. So not only for wood work, ಬರೀ ವುಡ್ ವರ್ಕಿಗಾಗಿರ್ಬೋದು, ವುಡ್ ವರ್ಕಿಗೆ ಮಾತ್ರ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಸೀರಿಯಸ್ಲಿ ಪ್ಲಾಸ್ಟಿಕ್ನ ಕೂಡ ಅವಾಯ್ಡ್ ಮಾಡಿ, ಜಿರಳೆಗಳು ಕಮ್ಮಿ ಆಗ್ತವೆ ಮನೇಲಿ. ಸೊ ಇತ್ತೀಚೆಗೆ ಆಲ್ಮೋಸ್ಟ್ ಒಂದು ಕವರ್ಗಳನ್ನೂ ಸಮೇತ ಎಸ್ಬಿಟ್ಟಿದ್ದೀನಿ, ಅದಕ್ಕೆ ಬೇಕಾಗುತ್ತೆ ಇದಕ್ಕೆ ಬೇಕಾಗುತ್ತೆ ಅಂತ ಚಿಕ್ಕ ಪುಟ್ಟ ಕವರ್ಗಳನ್ನೆಲ್ಲ ಇಟ್ಕೋತಿದ್ದೆ. ಸೊ ಅದನ್ನೆಲ್ಲ ಕಂಪ್ಲೀಟಾಗಿ ಎಸ್ಬಿಟ್ಟಿದ್ದೀನಿ ನಾನು. Seriously plastic cover, plastic items, plastic box ಅದನ್ನೆಲ್ಲ ಕಂಪ್ಲೀಟಾಗಿ ಕಮ್ಮಿ ಮಾಡಿ, ಹೆಲ್ತು ಚೆನ್ನಾಗಿರುತ್ತೆ, ಹಾಗೆ ಮನೆಯೂ ಕೂಡ ಕ್ಲೀನಾಗಿರುತ್ತೆ. ಸೊ ಹಾಗಾಗಿ ಅಡುಗೆ ಮನೇಲಿ ಆಲ್ಮೋಸ್ಟ್ ಆಲ್ ಒಂದು ಫಿಫ್ಟಿ ಪರ್ಸೆಂಟ್ ಪ್ಲಾಸ್ಟಿಕ್ ಎಲ್ಲ ರಿಮೂವ್ ಮಾಡಿಬಿಟ್ಟಿದ್ದೀನಿ. ಇನ್ನು ಫಿಫ್ಟಿ ಪರ್ಸೆಂಟ್ ತುಂಬ ಕಾಸ್ಟ್ ಕೊಟ್ಟು ತೊಗೊಂಡಿರ್ತೀನಲ್ಲ, ಅದು ಇವಾಗಲೇ ನಾನು ತೆಗೆದು ಹಾಕೋಕ್ಕೆ ಹೊಟ್ಟೆ ಉರಿಯುತ್ತೆ, ಆ ಒಂದು ಕಾರಣಕ್ಕೆ ಮಾತ್ರ ಇಟ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಇಲ್ಲಿ ರಸಮ್ಗೆ ಬೆಳ್ಳುಳ್ಳಿನ ಹೆಚ್ಕೋತಾ ಇದ್ದೀನಿ. ಸೊ ಈ ಥರನೇ ಬೆಳ್ಳುಳ್ಳಿ ಹೆಚ್ಕೊಂಡು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್, ಅದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಸೊ ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಏನು ಜಾಸ್ತಿ ಏನಿದಿಲ್ಲ. ಸಾಸಿವೆ, ಜೀರಿಗೆ, ಮೆಣಸನ್ನು ಕೂಡ ಕ್ರಷ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ಫೈನ್ ಪೌಡರ್ ಇದ್ದರೆ ಅದನ್ನ ಕೂಡ ಹಾಕೊಬೋದು. ಹಾಗೆ ಟೊಮ್ಯಾಟೊ ಹಣ್ಣನ್ನು ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಇಳಿಸ್ಕೊಂಡು ಆದಮೇಲೆ ನಾನು ಇದಕ್ಕೆ ನೀರು ಸ್ವಲ್ಪ ಬೆಚ್ಚಗಿರುತ್ತಲ್ಲ, ಅದಕ್ಕೆ ಹುಣಸೆ ಹಣ್ಣನ್ನು ಸ್ವಲ್ಪ ತೊಳೆದ್ಬಿಟ್ಟು ಹಾಕಿದ್ರೆ ಅದು ನೀಟಾಗಿ ರಸ ಬಿಡುತ್ತೆ. ಸೊ ಆವಾಗ ಚೆನ್ನಾಗಿರುತ್ತೆ. ಸೊ ಈ ಥರ ನೀಟಾಗಿ ಮ್ಯಾಶ್ ಮಾಡ್ಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಬೇಳೆ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದು ಬೇ ಬೇಯೋದು ಲೇಟಲ್ಲ ಅಂತ ಅಂದ್ಬಿಟ್ಟು ನಾನು ಹಾಕೋಕ್ಕೆ ಹೋಗಲಿಲ್ಲ. ಬೇಳೆ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನೀಟಾಗಿ ಮ್ಯಾಶ್ ಮಾಡಿಕೊಂಡು ಇದ್ರ ಜೊತೆ ಬೆಳ್ಳುಳ್ಳಿ ಅಥವಾ ಹಸಿಮೆಣ್ಸಿಕಾಯಿ ಅದನ್ನ ಹಾಕಿನೂ ಕೂಡ ಸ್ಮ್ಯಾಶ್ ಮಾಡ್ಕೋಬೋದು. ಸೊ ಅದೆಲ್ಲ ಆದಮೇಲೆ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಹಾಗೆ ಇಲ್ಲಿ ಇಟ್ಕೊಂಡಿದ್ದಂತಹ ಬೆಳ್ಳುಳ್ಳಿ, ಜೀರಿಗೆ, ಹಾಗೆ ಕರಿಬೇವು ಸೊಪ್ಪು ಇಷ್ಟನ್ನು ಹಾಕಿ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಿಂಗನ್ನು ಹಾಕಬೇಕು. ಸೊ ಹಿಂಗೆ ಹಾಕಿದ್ರೆ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ, ಹಾಗೆ ಡೈಜೆಷನ್ಗೂ ಕೂಡ ತುಂಬ ಒಳ್ಳೆಯದು. ಸೊ ಇಷ್ಟು. ಅದಾದಮೇಲೆ ಪೌಡರ್, ಈಗ ನಾನೇನು ಹೇಳಿದ್ದೀನಲ್ಲ powder, readymade powder, jeera powder ಮತ್ತು ಪೆಪ್ಪರ್ ಪೌಡರ್ ಎರಡನ್ನೂ ಸ್ವಲ್ಪ ಸ್ವಲ್ಪ ಹಾಕಬೇಕು. ಹಾಗೆ ಅರಿಶಿನ, ಒಗ್ಗರಣೆಗೆ ಅರಿಶಿನ ಹಾಕಬೇಕು, ಅವಾಗ ಚೆನ್ನಾಗಿ ಕಲರ್ ಬರುತ್ತೆ ಸಾಂಬಾರು. ರೆಡಿಮೇಡ್ ಪೌಡರ್ನೆಲ್ಲ ಒಂದು ಬಾಕ್ಸಿಗೆ ಹಾಕಿಟ್ಬಿಟ್ಟಿರ್ತೀನಿ ನಾನು, ಆ ಕವರ್ ಕವರ್ ಸಮೇತ.
ಸೊ ಹೋಮ್ ಮೇಡ್ ಮಾತ್ರ ಅಲ್ಲಿ ಏನು ಕಾಣ್ತಾ ಇದೆಯಲ್ಲ ಆ ಬಾಕ್ಸ್ಗಳಲ್ಲಿ ಇಟ್ಟಿರ್ತೀನಿ. ಸೊ ಈ ಥರ ಆದಮೇಲೆ ಸಾಂಬಾರು ರೆಡಿ ಆಗುತ್ತೆ. ಈಸಿಯಾಗಿ ಮಾಡ್ಕೋಬೋದು. ಅದರಲ್ಲೂ ಶೀತ ಆ ಥರ ಏನಾದ್ರು ಇದ್ದಾಗ ಇದನ್ನೆಲ್ಲ ಮಾಡ್ಕೊಂಡು ಕುಡಿದ್ಬಿಟ್ರೆ ಸಖತ್ತಾಗಿರುತ್ತೆ. ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಎಲ್ಲ ತುಂಬ ಈಸಿ ಕೂಡ, ಕಾಲು ಗಂಟೆಲೆಲ್ಲ ಆಗಿಬಿಡುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಸೊ ಇದೆಲ್ಲ ಆದಮೇಲೆ ನನ್ನ ವರ್ಕ್ ಏನಿದೆ, ಇವಾಗಂತೂ ಬಟ್ಟೆ ಯಾವಾಗ ಒಗಿತೀನಿ ಯಾವಾಗ ಒಣಗಾಕ್ತೀನಿ ಒಂದು ಗೊತ್ತಾಗಲ್ಲ. ನೈಟ್ ಒಣಗಾಕ್ತೀನಿ, ಮಾರ್ನಿಂಗ್ ತೆಗಿಯೋಕ್ಕಾಗಲ್ಲ ಅಂದರೆ ಮಧ್ಯಾಹ್ನ ತೆಗ್ಕೊಂಡಿರ್ತೀನಿ, ಇಲ್ಲ ನೆಕ್ಸ್ಟ್ ಡೇ ನೈಟೇ ತೆಗಿತೀನಿ ಒಂದೊಂದು ಸಲ, ಆ ಥರ ಇರುತ್ತೆ. ಸ್ವಲ್ಪ ಬಿಸಿಲಲ್ವ ಇವಾಗ, ಒಂದು ವೀಕಿಂದ ತುಂಬ ಬಿಸಿಲಿದೆ. ಸೊ ಹಾಗಾಗಿ ಬ್ಲ್ಯಾಂಕೆಟ್ಸ್ನೆಲ್ಲ ಒಂದು ರೌಂಡು ಡೈಲಿ ಒಂದೊಂದು ಎರಡೆರಡು ಹಾಕಿ ಹಾಕಿ ಒಕ್ಕೋತಾ ಇದ್ದೀನಿ. ಇಲ್ಲ ಅಂತ ಅಂದರೆ ಒಗೆಯೋಕ್ಕೆ ಆಗಲ್ಲ. ನೆಕ್ಸ್ಟ್ ಮಳೆಗಾಲ ಚಳಿಗಾಲ ಹಿಂಗೆ ಆಗೋಗ್ಬಿಡುತ್ತೆ. ಒಂದು ತ್ರೀ ಮಂತ್ಸ್ ಅಂತೂ ಏನಕ್ಕೂ ಆಗಲ್ಲ, ಟೈಮೇ ಸಾಲಲ್ಲ. ಸೊ ಅದಕ್ಕೋಸ್ಕರ ಒಂದು ಕಡೆ ಬಟ್ಟೆ ಹಾಕ್ಕೊಂಡು ಒಂದು ಕಡೆ ಅಡುಗೆ ಮಾಡಿಕೊಂಡು ಈ ಥರನೇ ಇರುತ್ತೆ ನಂದು. ಯಾಕಂದರೆ ಸಿಗೋದೇ ಮುಕ್ಕಾಲು ಗಂಟೆ, ಏಯ್ಟ್ ಫಾರ್ಟಿ ಫೈವ್ವರೆಗೂ ಓದಿಸೋದಿರುತ್ತಲ್ಲ. ಸೊ ಏಯ್ಟ್ ಫಾರ್ಟಿ ಫೈವ್ವರೆಗೂ ಓದಿಸಿ ಅದಾದಮೇಲೆ ನಾನು eight forty five to nine thirty ಒಳಗೆ ಇದೆಲ್ಲ ಕೆಲಸ ಮಾಡ್ಕೋಬೇಕು. ಇಲ್ಲ ಅಂದರೆ ನನ್ನ ಮಗ ಮಲ್ಕೊ ನನ್ನ ಜೊತೆನೇ ಓಡಾಡ್ಕೊಂಡಿರ್ತಾನೆ, ಮಲಗೋದೇ ಇಲ್ಲ ಬೇಗ. ಸೊ ಅದಕ್ಕೋಸ್ಕರ ಅಷ್ಟರಲ್ಲೇ ಮುಗಿಸ್ಕೊಂಡು ಅವ್ರಿಗೂ ಕೂಡ ಊಟ ಹಾಕ್ಕೊಡ್ತೀನಿ. ಒಂಬತ್ತು ಕಾಲಿಗೆಲ್ಲ ಊಟ ಹಾಕ್ಕೊಡ್ತೀನಿ. ಅವರು ಹಾಫ್ ಆನ್ ಅವರ್ ಅಷ್ಟೇ ಟಿ ವಿ ನೋಡೋದು ಮಕ್ಕಳು. ಇವಾಗ ಜಾಸ್ತಿ ಟಿ ವಿ ತೋರಿಸ್ಬಾರ್ದು ಅಂತ ಅಂದ್ಬಿಟ್ಟು ನಾನು ಡಿಸೈಡ್ ಮಾಡ್ಕೊಬಿಟ್ಟಿದ್ದೀನಿ. ಸೊ ಕೆಲವು ಹ್ಯಾಬಿಟ್ಸ್ನೆಲ್ಲ ಮಕ್ಕಳಿಗೆಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಮುಂದೆ ಬರುವಂಥ ದಿನಗಳಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಏನೇನೆಲ್ಲ ಹ್ಯಾಬಿಟ್ಸ್ ಇತ್ತು, ಯಾವ್ಯಾವ ಹ್ಯಾಬಿಟ್ಸ್ ಚೇಂಜ್ ಆಗಿದೆ ಅಂತ. ಯಾಕಂದರೆ ನಾನು ಅಂಡರ್ ಪ್ರೋಸೆಸ್ಸಿಂಗಲ್ಲಿ ಇದ್ದೀನಲ್ಲ, ಸೊ ಅದಕ್ಕೋಸ್ಕರ. ಸೊ ಒಂದು ಬ್ಲ್ಯಾಂಕೆಟ್ ತೆಗ್ದಾಯಿತು, ಇವಾಗ ಇನ್ನೊಂದು ಬ್ಲ್ಯಾಂಕೆಟ್ ಒಣಗಾಕ್ತಾ ಇದ್ದೀನಿ. ಹಾಗೆ ಬೆಡ್ ಸ್ಪ್ರೆಡ್ಸು ಪ್ರತಿಯೊಂದು ಅಷ್ಟೇ. ಇವಾಗ ಸಮ್ಮರ್ ಸ್ವಲ್ಪ ಬಿಸಿಲು ಇರೋದ್ರಿಂದ ನೀಟಾಗಿ ಡ್ರೈ ಆಗುತ್ತೆ ಅಂತ ಅಷ್ಟೆ. ಸೊ ನೀವೆಲ್ಲ ಹೇಗೆಲ್ಲ ಕಳೀತಾ ಇದ್ದೀರಾ? ಇನ್ನೇನು ಮಕ್ಕಳು ಸ್ಕೂಲೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ, ಫುಲ್ ಕಂಪ್ಲೀಟ್ ಬ್ಯುಸಿ ಇರ್ತೀರಾ ಎಲ್ಲರೂ ಕೂಡ. ಹಾಗೆ ವ್ಲಾಗ್ಸ್ನ ಕೀಪ್ ವಾಚಿಂಗ್ ಅಂತ ಹೇಳ್ತಾ ಎನ್ಕರೇಜ್ ಮಾಡಿ. ಹಾಗೆ ಮನೇಲಿ ಆ್ಯಕ್ಚುಲಾಗಿ ಮನೆ ಹೊಸ್ಲನ್ನ ಮಾರ್ನಿಂಗ್ ಏನು ಮಾಡಿರ್ತೀವಲ್ಲ ಅದು ಸಂಜೆ ಹೊತ್ತು ನೋಡೋಕೆ ಏನೋ ಒಂಥರ ಖುಷಿ ಖುಷಿ ಆಗ್ತಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಒಂದು ಕ್ಲಿಪ್ ತಗೊಂಡೆ. ಹಾಗೆ ಅಲ್ಲೆಲ್ಲ ಭತ್ತ, ಈಗ ಮನೆ ತೋರಣಕ್ಕೆ ನಾವು ಭತ್ತದ್ದು ಒಂದು ಇದು ಬರುತ್ತಲ್ಲ, ಸೊ ಇದೆಲ್ಲ ಕಂಪ್ಲೀಟಾಗಿ ಹಕ್ಕಿಗಳು ಬಂದು ಬಂದು ತಿನ್ಕೊಂಡು ನೋಡಿ ಯಾವ ಥರ ಮಾಡಿಬಿಟ್ಟಿದ್ದಾವೆ. ಸೊ ಇದೊಂದು ಚೇಂಜ್ ಮಾಡಬೇಕು. ಹಕ್ಕಿಗಳು ಬಂದು ತಿಂತಾನೆ ಇರ್ತವೆ, ನಾವು ಏನೂ ಮಾಡೋಕ್ಕಾಗಲ್ಲ, ಅದು ಹಾಕ್ದೇನೂ ಕೂಡ ಇರೋಕ್ಕಾಗಲ್ಲ. ಸೊ ಇದಾದಮೇಲೆ ಬೇರೆದು ಯಾವ್ದಾದ್ರು ತೊಗೊಂಡು ಹಾಕಬೇಕು. ಸೊ ಅಲ್ಲಿವರೆಗೂ ಇದಿರಲಿ. ಭತ್ತ ಎಲ್ಲ ಬೀಳಿಸಿ ಎಲ್ಲ ಹೋಗಿರುತ್ತೆ. ಬೆಳಗ್ಗೆ ಅಷ್ಟರಲ್ಲಿ ಎಲ್ಲ ಭತ್ತ ಅಲ್ಲಿರೋದೆಲ್ಲ ಕೆಳಗೆ ಬಿದ್ದಿರುತ್ತೆ. ಸೊ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಹೋಗ್ಬಿಟ್ಟಿದೆ, ಇನ್ನೊಂದು ಸ್ವಲ್ಪ ಇದೆ ಅಷ್ಟೆ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ.